Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಕ್ರಿಸ್ಮಸ್ ಡೇ. ಸೊ ಅವತ್ತಿನ ದಿನದ ವೀಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೆ ಗಿಡದಲ್ಲಿ ಒಂದು ದಾಸವಾಳದ ಹೂವಿತ್ತು, ಇದನ್ನು ಕಿತ್ಕೊಂಡಿದ್ದೀನಿ. ಹಾಗೆಯೇ ಒಂದೆಲೆ ಸೊಪ್ಪಿತ್ತು. ಈ ಸೊಪ್ಪಿನ ಬೆನಿಫಿಟ್ಸ್ ಅಂತೂ ಎಲ್ರಿಗೂ ಗೊತ್ತು. ಮಕ್ಕಳಲ್ಲಿ ನೆನಪಿನ ಶಕ್ತಿನ ಜಾಸ್ತಿ ಮಾಡುತ್ತೆ, ತುಂಬ ಆರೋಗ್ಯಕ್ಕೆ, ಕೂದಲಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಇದನ್ನು ನಾನು ಕಿತ್ಕೊತಾ ಇದ್ದೀನಿ. ಇದರಿಂದ ಇವತ್ತು ಜ್ಯೂಸ್ ಮಾಡೋ ಅಂಥದ್ದು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಗೊತ್ತಿರ್ಬೋದು. ಸೊ ಸಿಂಪಲ್ಲಾಗಿ ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಶೇರ್ ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಪಾಟಿಗೆ ಹಾಕಿದ್ರೆ ಒಂದರಿಂದ ಎರಡಾಗುತ್ತೆ. ಅಂದರೆ ಇದು ನೀರಿರುತ್ತಲ್ಲ, ಆ ಪ್ರದೇಶಗಳ ಹತ್ರ ಬೆಳೆಯುತ್ತಂತೆ, ಕೆರೆ, ಕಾಲುವೆ ಈ ಥರ ಹಳ್ಳಿಗಳ ಕಡೆ. ಸೊ ಸ್ವಲ್ಪ ಕಾಸ್ಟ್ಲಿ ಸೊಪ್ಪು ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಕೊಂಡಾಗ ಇಷ್ಟ ಆಗುತ್ತೆ. ಒಂದೇ ಎಲೆ ಬರೋ ಅಂಥದ್ದು, ಇನ್ನಷ್ಟು ಕಸ. ಇವಾಗ ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಗೆ ಕೂಡ ಹಾಕೋಬೋದು. ಒಂದೊಂದು ಸಲ ಗ್ರೈಂಡ್ ಆಗಲ್ಲ ನೋಡಿ, ಅದು ಸೊಪ್ಪಿನ ಜೊತೆ ಮಿಕ್ಸ್ ಆದಂಗೆ ಆಗುತ್ತಲ್ಲ, ಕಾಳು ಮೆಣಸು ಹಾಗೆ ಉಳ್ಕೊಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕುಟ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಸೊಪ್ಪನ್ನ ಮಕ್ಕಳಿಗೆ ಬೆಳಗ್ಗೆ ಟೈಮೇ ಕೊಡಬೇಕು, ಖಾಲಿ ಹೊಟ್ಟೆಗೆ ಕೊಡಬೇಕು. ಮತ್ತು ಕೊಟ್ಟ ಮೇಲೆ 1 ಗಂಟೆ ಟೈಮಷ್ಟು ಅವ್ರಿಗೆ ಬೇರೆ ಏನೂ ಕೊಡಬಾರ್ದು, ನೀರು ಕೂಡ ಕೊಡಬಾರ್ದು. ಸೊ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ನಾನು ಹೇಳಲ್ಲ, ಆದರೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಯಾವುದೆಲ್ಲ ಟೇಸ್ಟು ತುಂಬ ಚೆನ್ನಾಗಿರುತ್ತೋ ಅದು ಆರೋಗ್ಯಕ್ಕಷ್ಟು ಒಳ್ಳೇದಿರಲ್ಲ. ಯಾವುದು ಸ್ವಲ್ಪ ಕಹಿ ಅನಿಸುತ್ತೋ ಅದೇ ತಾನೇ ಆರೋಗ್ಯಕ್ಕೆ ಒಳ್ಳೇದಿರೋದು. ಇವಾಗ ನಾನು ಅದನ್ನು ಚೆನ್ನಾಗಿ 2 ಸಲ ವಾಶ್ ಮಾಡಿಬಿಟ್ಟು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದರಿಂದ ಚಟ್ನಿ, ಪಲ್ಯ, ಸಾಂಬಾರು ಎಲ್ಲನೂ ಮಾಡ್ತಾರೆ. ನಾನು ಕೂಡ ಬೇಳೆ ಜೊತೆಯಲ್ಲಿ ಬೇಯಿಸ್ಕೊಂಡು ಮಸೊಪ್ಪಿನ ಸಾಂಬಾರು ರೀತಿ ಮಾಡ್ತೀನಿ ಕೆಲವೊಂದು ಸಲ. ಸೊ ಇವತ್ತು ಜ್ಯೂಸೇ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ ಅಷ್ಟೇ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ಇವಾಗ ನೀರು ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ತುಂಬಾ ಸಿಂಪಲ್ಲು. ಏನಾದ್ರೂ ಸಿಕ್ಕಿದ್ರೆ ಅಥವಾ ನಿಮ್ಮ ಮನೆ ಪಾಟ್ಗಳಲ್ಲಿ ಅಥವಾ ಅಕ್ಕಪಕ್ಕ ಇದ್ದರೆ ಈ ರೀತಿ ಮಾಡಿಕೊಡಿ ಮಕ್ಕಳಿಗೆ. ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೂ ಕೂಡ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ. ಇವಾಗೆಲ್ಲ ಹಿಂದೆ ಎಲ್ಲ 60 ವರ್ಷಕ್ಕೆ ಅರಳು ಮರಳು ಅಂತಾದ್ರು ಹೇಳ್ಬೇಕಂದ್ರೆ ಇವಾಗ ಒಂದು 30 ವರ್ಷ ಆದರೆ ನಮಗೆ ಎಷ್ಟೊಂದು ಸಲ ಎಲ್ಲಿ ಏನಿಟ್ಟಿದ್ದೀವಿ ಅನ್ನೋದೇ ಮರ್ತೋದಂಗೆ ಆಗ್ಬಿಟ್ಟಿರುತ್ತೆ. ಇವಾಗಿನ ಒಂದು ಲೈಫ್ ಸ್ಟೈಲೇ ಆಗಿದೆ. ಹಿಂದೆ ಎಲ್ಲ ಫಾಸ್ಟು ಫಾಸ್ಟು ಅನ್ನೋ ಹಾಗೆ ಆಯಸ್ಸು ಕೂಡ ಫಾಸ್ಟಾಗಿ ಮುಗ್ದೋಗ್ತಾ ಇದೆ, ಮನುಷ್ಯನ ಆಯಸ್ಸು ಕೂಡ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜ್ಯೂಸ್ ಮಾಡಿಕೊಂಡಾಗ ಈ ರೀತಿ ಸ್ವಲ್ಪ ಸಿದ್ರೆ ಬರುತ್ತೆ, ಆದರೆ ಸಾಂಬಾರು, ಪಲ್ಯ, ಚಟ್ನಿ ಆ ಥರ ಎಲ್ಲ ಮಾಡಿಕೊಂಡಾಗ ಬರೋದಿಲ್ಲ. ಸೊ ನಾನು ಚಟ್ನಿ ಎಲ್ಲ ಟ್ರೈ ಮಾಡೋಕ್ಕೆ ಹೋಗಿಲ್ಲ, ಬಟ್ ಜ್ಯೂಸ್ ಮಾಡ್ತೀನಿ ಮತ್ತು ಸಾಂಬಾರು ಮಾಡ್ತೀನಿ. ಇದನ್ನು ಚೆನ್ನಾಗಿ ಈ ಥರ ತಿರುಗಿಸ್ಬಿಟ್ಟು ಎಷ್ಟು ಬೇಕೋ ಅಷ್ಟಕ್ಕೆ, ಅಂದರೆ ನಾನು ಜಸ್ಟ್ ಇಲ್ಲಿ 1 ಗ್ಲಾಸಷ್ಟು ಮಾತ್ರ ಮಾಡಿದ್ದೀನಿ.
ತುಂಬ ರೇರು, ಅಂದರೆ ಎಲ್ಲೋ ತಿಂಗ್ಳಿಗೆ ಒಂದು ಸಲ ಮಾಡಿಕೊಡ್ತೀನಿ. ಸೊಪ್ಪು ಸಿಕ್ತಂಗಲ್ವ, ಒಂದೊಂದು ಸಲ ಜಾಸ್ತಿ ಇರೋ ಒಂದು 15 ದಿವ್ಸಕ್ಕೆ ಒಂದು ಸಲ ಮಾಡಿಕೊಡ್ತೀನಿ. ಅವನು ಕುಡಿಯೋದಕ್ಕೆ ನಂಗೆ ಬೇಡ ಅಂತ ಇದು ಮಾಡ್ತಾ, ಅಂದರೆ ಸ್ವಲ್ಪ ಟೇಸ್ಟು ಒಗ್ರು ಒಗ್ರಾದಂಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನನಗೆ ಎಳ್ನೀರು ಕೊಚ್ಕೊಡು ಅಂತ ಹೇಳಿದೆ, ಹಾಗಾಗಿ ಎಳ್ನೀರನ್ನ ಕೊಚ್ತಾ ಇದ್ದಾನೆ. ಎಳ್ನೀರು ಅಷ್ಟೇ, ಯಾರೆಲ್ಲ ಕುಡಿತೀರಾ ಖಾಲಿ ಹೊಟ್ಟೆಗೆ ಕುಡೀರಿ, ಅದು ತುಂಬಾ ಒಳ್ಳೆಯದು ಎಳ್ನೀರು. ಎಳ್ನೀರು ಕಿಡ್ನಿನಲ್ಲಿ ಕಲ್ಲಿರೋ ಅಂಥವ್ರು ಅಥವಾ ಡ್ರೈ ಸ್ಕಿನ್ ಇರೋ ಅಂಥವ್ರು ಏನೇ ಆದ್ರೂ ಚಳಿ ಅಥವಾ ಮಳೆ ನಿಮಗೆ ಕೋಲ್ಡ್ ಆಗಲಿಲ್ಲ ಅಂತಂದರೆ ಆರಾಮಾಗಿ ಕುಡಿಬೋದು. ಆದಷ್ಟು ಖಾಲಿ ಹೊಟ್ಟೆಗೆ ಕುಡೀರಿ ಎಳ್ನೀರನ್ನ. ಇನ್ನು ಸ್ವಲ್ಪ ಕಾಯೆಲ್ಲ ಹಿಡಿಬೇಕಾಗಿತ್ತು. ಇವನಂತೂ ಸ್ವಲ್ಪ ಸೋಮಾರಿ ಆಗಿಬಿಟ್ಟಿದ್ದಾನೆ, ಹಾಗಾಗಿ ಕಾಯಿ ಹಿಡ್ಕೊಡು ಅಂತ ಹೇಳಿದೆ, ಅದನ್ನು ಹಿಡಿತಾ ಇದ್ದ. ನಾನು ಈ ಕಡೆ ಇನ್ನೂ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ದೆ. ಮಾರ್ನಿಂಗ್ ಅಂತಂದರೆ ಸ್ವಲ್ಪ ಕೆಲಸಗಳಿದ್ದೇ ಇರುತ್ತೆ. ಸೊ ಒಬ್ಬ ವಾಷಿಂಗ್ ಮಿಷಿನ್ ತೊಗೊಂಡ್ಮೇಲೆ ಎಷ್ಟೋ ಹೆಲ್ಪ್ ಆಗಿದೆ, ಎಷ್ಟೋ ಏನೋ ಜಾಸ್ತಿನೇ ಹೆಲ್ಪ್ ಆಗಿದೆ ನನಗೆ. ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಒಗೆದು ಒಗೆದು ಮುಂಚೆ ಸಾಕಾಗ್ತಿತ್ತು. ಇವಾಗ ಕಾಯೆಲ್ಲನೂ ಹಿಡ್ದಿದ್ನಲ್ಲ ಅದನ್ನೆಲ್ಲನೂ ತೊಗೊಂಡು ಹೋಗ್ತಾಯಿದ್ದೀನಿ. ಫಸ್ಟು ಕೆಚ್ ಕೊಡ್ತಾಯಿದ್ದ, ಇವಾಗ ನೀಟಾಗಿ ಹಿಡಿದು ಕೊಡು, ಅದರ ಸಿಪ್ಪೆ ಸಮೇತ ಎಲ್ಲ ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅಂತ ಇವಾಗ ಮತ್ತೆ ಎಲ್ಲನೂ ಕ್ಲೀನ್ ಮಾಡಿದೆ. ನಾವು ಸಾಮಾನ್ಯವಾಗಿ ನೀರು ಬಿಡ್ತಾರಲ್ವ, ಆವಾಗ ಮುಂಚೆನೇ ಈಚೆ ಕೆಲಸ ಈ ಥರ ಏನೇನಿರುತ್ತೆ ಅದನ್ನು ಮಾಡ್ಕೊತೀವಿ. ಯಾಕಂದರೆ ನೀಟಾಗಿ ಅಲ್ಲೆಲ್ಲ ಪೈಪ್ ಹಾಕ್ಕೊಂಡು ತೊಳೆಯೋದಕ್ಕೆ ಸರಿ ಹೋಗುತ್ತೆ ಅಂತ. ನಲ್ಲಿಗೆ ಪೈಪ್ ಕನೆಕ್ಷನ್ ತೊಗೊಂಡ್ರೆ ನೀರು ಕಿತ್ತೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರೋದೇ ಇಲ್ಲ, ಮತ್ತು ಬಕೆಟಲ್ಲಿ ಎತ್ತಿ ಎತ್ತಿ ಹಾಕಬೇಕಾಗುತ್ತೆ ಅಂದ್ಬಿಟ್ಟು ಅಂತ ಆ ರೀತಿ ಮಾಡ್ಕೊತೀನಿ. ಇನ್ನು ಮಧ್ಯಾಹ್ನನೇ ಆಗೋಯಿತು, ಅನ್ನ ಸಾಂಬಾರು ಮಾಡಿದ್ದೆ. ಸೊ ಸಾಂಬಾರು ಕಡಲೆಕಾಳು ಮೊಳಕೆ ಬಂದಿರೋ ಅಂಥದ್ದು, ಮತ್ತು ಅದಕ್ಕೆ ಬಾಳೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ. ಇವತ್ತು ಸ್ವಲ್ಪ ಲೇಟ್ ಆಗಿತ್ತು, ಈಚೆಲಿ ಸ್ವಲ್ಪ ಕೆಲಸ ಮಾಡ್ತಾಯಿದ್ನಲ್ಲ, ಹಾಗಾಗಿ ಕುಕ್ಕರಲ್ಲೇ ರೈಸ್ ಮಾಡಿದ್ದೀನಿ. ಕುಕ್ಕರಲ್ಲಿ ಅಷ್ಟಾಗಿ ರೈಸ್ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ನನ್ನ ವೀಡಿಯೋಸ್ಗಳಲ್ಲೆಲ್ಲ ನೋಡಿದ್ರೆ ನಾನು ಜಾಸ್ತಿ ಪಾತ್ರೆನಲ್ಲೇ ಮಾಡೋದು. ಅದು ಪಾತ್ರೆಗಳಂದರೆ ನಾನು ಸ್ಟೀಲ್ ಪಾತ್ರೆನೇ ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ಒಂದು ಸೀರೆ ತರಿಸಿದ್ದೆ. ಸೊ ಸೀರೆ ಹೀಗಿದೆ, ಇದು 600 ಸಮಥಿಂಗ್ ಬರುತ್ತೆ. ಗ್ರೀನ್ ಕಲರು ಕಾಟನ್ ಸೀರೆ, ಕುಚ್ಚಿದೆ, ಮತ್ತು ಈ ಪಿಂಕ್ ಕಲರ್ ಬಾರ್ಡ್ರ್ ಇದೆ. ಬ್ಲೌಸು ಅಷ್ಟೇ ಸೇಮ್ ಅದೇ ಬಾರ್ಡ್ರ್ ಕಲರಲ್ಲೇ ಬ್ಲೌಸ್ ಬಂದಿರೋ ಅಂಥದ್ದು. ಸೊ ಸೀರೆ ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ನೋಡಿ ಹೀಗಿದೆ. ನಾನು ಇಷ್ಟು ಮಾತ್ರ ಹಳದಿ ತೋರಿಸ್ತಾ ಇದ್ದೀನಿ. ಸೊ ನಾನು ಎಷ್ಟೊಂದು ಸೀರೆಗಳು ತರಿಸ್ತಾ ಇರ್ತೀನಿ. ಸೊ ಅದು ಯಾವುದು ನಾನು ಇಟ್ಕೊಳ್ಳಲ್ಲ, ಸೊ ಬೇರೆಯವ್ರಿಗೆ ಕೊಡೋದಕ್ಕೆ ಅಂತ ತರಿಸ್ತೀನಿ. ಸೊ ಹಾಗಾಗಿ ನೀವು ಅದು ಆ ಸೀರೆಗಳನ್ನ ಇನ್ನೊಂದು ಸಲ ನಾನು ಉಟ್ಕೊಳ್ಳೋ ಅಂಥದ್ದನ್ನು ನೀವು ನೋಡೋದಿಲ್ಲ. ನನಗೆ ಅಂತ ತೊಗೊಂಡ್ರೆ ನಾನು ಡೆಫಿನೆಟ್ಲಿ ಇದು ನನ್ನದೇ ಸೀರೆ ಅಂತ ಹೇಳ್ತೀನಿ. ಇನ್ನು ಇದು ಎಲ್ಲ ಕೆಲಸ ಎಲ್ಲ ಆಯ್ತಲ್ಲ, ಇವಾಗ ಸ್ವಲ್ಪ ಆನ್ಲೈನ್ ಪಾರ್ಸಲ್ಸ್ ಎಲ್ಲ ಇತ್ತು, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಇದು ಎಲ್ಲ ಒಡವೆಗಳದ್ದು, ಅಂದರೆ ಮಾಮೂಲಿ ಸಣ್ಣ ಪುಟ್ಟ ಓಲೆಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ರೋಲ್ಡ್ ಗೋಲ್ಡು ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ನೀಟಾಗಿ ಚೆನ್ನಾಗಿದೆ. 3 ಸ್ಟೆಪ್ ಇದೆ. ಇದು ಜಸ್ಟು 100 ರುಪೀಸ್ ಏನೋ ಅಷ್ಟೇ ಇದು.
ಈ ರೀತಿ ಇದೆ. ಈ ಥರ 4 ಸ್ಟೆಪ್ಪು ಬರುತ್ತೆ, 4 ಈ ಥರ ನೋಡಿ, ಸಾರಿ 4 ಸ್ಟೆಪ್ಪಲ್ಲ, ಈ ರೀತಿ 4 ಡಿವೈಡ್ ಮಾಡ್ಕೋಬೋದು, ಅಂದರೆ ಜಾಸ್ತಿ ಇಟ್ಕೋಬೋದು. ಇದಕ್ಕೆ ಸ್ವಲ್ಪ ಹತ್ತಿ ಹಾಕ್ಬಿಟ್ಟು ಇಟ್ಕೊಳ್ಳಿ, ಆವಾಗ ಚೆನ್ನಾಗಿ ಬಾಳಿಕೆ ಬರುತ್ತೆ, ಕಪ್ಪಾಗಲ್ಲ. ನಂದು ಅಷ್ಟೇ ನೋಡಿ, ಎಷ್ಟು ಇಡ್ಬೋದು, 6 ಇಡ್ಬೋದು, 6 ಸೆಟ್ ಇಡ್ಬೋದು, ಅಥವಾ ಇನ್ನೂ ಜಾಸ್ತಿ ಕೂಡ ಇಡ್ಬೋದು. ಅಂದರೆ ಗಾಳಿ ಆ ಥರ ಇಟ್ಟರೆ ಅದು ಕಪ್ಪಾಗುವಂಥದ್ದು. ನೀಟಾಗಿ ಕವರ್ ಮಾಡಿ ಇಟ್ಕೊಂಡ್ರೆ, ನಂದಂತೂ ಒಡವೆಗಳು ಸುಮಾರು 3 ವರ್ಷ 4 ವರ್ಷ ಆದರೂ ಕಪ್ಪೇ ಆಗಿರಲ್ಲ. ನನಗೆ ಬೇಜಾರಾಗಿ ನಾನೇ ತೆಗೆದಾಕಬೇಕು, ಆ ರೀತಿ ಆಗಿರುತ್ತೆ. ಇನ್ನು ಇನ್ನೊಂದು ಪಾರ್ಸಲ್ ತರಿಸಿದ್ದೆ, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದು ಮಸಾಲೆ ಬಾಕ್ಸು, ಸೊ ಚೆನ್ನಾಗಿದೆ. ಇದು ಇರಲಿಲ್ಲ ನನ್ನ ಹತ್ರ. ಕೆಲವೊಂದು ಬಾಕ್ಸ್ಗಳೆಲ್ಲ ತೆಗ್ದಾಕಿದ್ದೀನಿ, ಮುಚ್ಚಳ ಎಲ್ಲ ಲೂಸ್ ಇರೋವಂಥದ್ದು, ಬೀಟ್ ಬಿಟ್ಕೊಂಡಿರೋ ಅಂಥದ್ದು. ಕಿಚನಲ್ಲಿ ಡೈಲಿ ಅಡುಗೆ ಎಲ್ಲ ಮಾಡ್ತಾ ಇರ್ತೀವಲ್ವ, ಪಾತ್ರೆಗಳು ಹಳೇದಾಗ್ತಾ ಇರುತ್ತೆ ಅಥವಾ ಈ ಥರ ಒಂದೊಂದು ಹೋಗ್ತಾ ಇರುತ್ತೆ. ಆವಾಗ ನಾನಂತೂ ತೆಗ್ದಾಕ್ಬಿಡ್ತೀನಿ. ನಾನಂತೂ ನನಗೆ ಅಂದರೆ ಇದು ಈ ಥರ ಆನ್ಲೈನ್ ಪಾರ್ಸಲ್ಸ್ಗೆಲ್ಲ ನನ್ನ ದುಡ್ಡಲ್ಲೇ ನಾನು ತೊಗೊಳೋದು. ನನ್ನ ಹಸ್ಬೆಂಡ್ ಅಂತೂ 1 ರೂಪಾಯಿನೂ ಕೊಡೋಲ್ಲ. ಹಾಗಾಗಿ ನನಗೇನು ಬೇಕೋ ನಾನು ಅದನ್ನು ತೊಗೊತೀನಿ. ಸ್ವಲ್ಪ ಟೈಟಾಗಿದೆ ಅಂತ ಅನ್ನಿಸ್ತಾ ಇತ್ತು. ಪ್ಲಾಸ್ಟಿಕ್ ಕವರ್ ಬಾಕ್ಸ್ದು ಎಲ್ಲ ಪೂರ್ತಿ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿದೆ. ತುಂಬ ಜನ ಅಂತಾರೆ ಆನ್ಲೈನಲ್ಲಿ ಚೆನ್ನಾಗಿರಲ್ಲ ಅಂತ. ಯಾಕೆ ಚೆನ್ನಾಗಿರಲ್ಲ? ಆನ್ಲೈನಲ್ಲಿ ಲ್ಯಾಪ್ಟಾಪು, ವಾಷಿಂಗ್ ಮಿಷಿನು, ಮಿಕ್ಸಿ ಏನೆಲ್ಲ ತೊಗೋತಾರೆ, ಫೋನೆಲ್ಲ. ಆದರೆ ನಾವು ನೋಡ್ಕೊಂಡು ತೊಗೋಬೇಕು. ಇನ್ನೊಂದೇನೆಂದರೆ ರಿಟರ್ನ್ ಆಪ್ಷನ್ ಇರೋ ಅಂಥದ್ದನ್ನು ತೊಗೋಬೇಕು. ಯಾಕಂದರೆ ಒಂದೇ ಪ್ರಾಡಕ್ಟು 50 ರೂಪಾಯಿ 100 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ. ಅಥವಾ ಈಗ ಹೆಂಗೆ ಬಿಸ್ಕೆಟ್ಸ್ ಅಂದರೆ ಒಂದೇ ಆಗಲ್ಲ, ಎಲ್ಲ ಕಂಪ್ನಿಗಳಿರುತ್ತೆ, ವೆರೈಟಿ ಚೇಂಜಸ್ ಇರುತ್ತಲ್ವ, ರುಚಿ ಎಲ್ಲ ಅದೇ ರೀತಿಯೇ ಒಂದೊಂದು ಒಂದೊಂದು ಥರ. ಈಗ ಅಮೆಝಾನಲ್ಲಿ ಒಂದು ರೀತಿ ಇರುತ್ತೆ, ಮೀಶೋದಲ್ಲಿ ಒಂಥರ ಇರುತ್ತೆ, ಫ್ಲಿಪ್ಕಾರ್ಟಲ್ಲಿ ಒಂಥರ ಇರುತ್ತೆ. ಈ ಥರ ಬೇರೆ ಬೇರೆದ್ರಲ್ಲಿ ಒಂದೊಂದು ರೀತಿ ಇರುತ್ತೆ ಪ್ರಾಡಕ್ಟ್ದು. ನಿಮಗೆ ಯಾವುದು ಸೂಟ್ ಅನಿಸುತ್ತೋ ಅದೊಂದು ತೊಗೋಬೇಕು, ಮತ್ತು ರಿಟರ್ನ್ ಆಪ್ಷನ್ ನೋಡ್ಕೊಂಡು ತೊಗೋಬೇಕು. ನಾನಂತೂ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರೋದೇ ತೊಗೊಂಡಿರೋದು. ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಚೆನ್ನಾಗಿರಲ್ಲ. ಇದು ಫುಲ್ಲು ಫೈಬರ್ದು, ಇದು ಅಂದರೆ ಗಾಜಲ್ಲ, ಇದು ಫೈಬರ್ದು. ಚೆನ್ನಾಗಿದೆ, ನನಗಿದು ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನಂತೂ ಅಂದರೆ ಒಂದೊಂದು ಸಲ ಮಿಸ್ಸಾಗಿ ಚೆನ್ನಾಗಿರೋದು ಬರೋದಿಲ್ಲ, ಆವಾಗಂತೂ ರಿಟರ್ನ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ತುಂಬಿದೆ, ಅಂದರೆ ಸಾಮಾನು ಕೂಡ ಖಾಲಿಯಾಗಿತ್ತು, ಸಾಮಾನು ತರಿಸ್ಬೇಕು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ನನ್ನ ಮಗ ಇವತ್ತು ಕ್ರಿಸ್ಮಸ್ ಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಅಂತ ಬೈ ಒನ್ ಗೆಟ್ ಒನ್ದು ಪಿಜ್ಜಾ ಎಲ್ಲ ಆಫರ್ ಬಿಟ್ಟಿದ್ರು. ನಮಗೆ ಡಾಮಿನೋಸ್ ಎಲ್ಲ ಇಲ್ಲಿಗೆ ಡೆಲಿವರಿ ಇಲ್ಲ, ಹಾಗಾಗಿ ಝೊಮ್ಯಾಟೊ ಒಂದು ಡೆಲಿವರಿ ಇದೆ. ಸೊ ಇಲ್ಲಿಂದ ತರಿಸ್ಕೊಟ್ಟಿದ್ದೆ ಅಪರೂಪಕ್ಕೆ. ಏನೂ ಮಾಡೋಕ್ಕಾಗಲ್ಲ, ಅಂದರೆ ಇದೆಲ್ಲ ಅಷ್ಟೊಂದು ಹೆಲ್ತಿ ಅಲ್ಲ, ಅಂದರೆ ತುಂಬ ದೊಡ್ಡದಲ್ಲ ಇದು, ಮಾಮೂಲಿ ಸೈಜ್ದು ಪಿಜ್ಜಾ 2 ತರಿಸಿದ್ದೆ. ಸೊ ನನ್ನ ಸಚು ಫ್ರೆಂಡ್ ಒಬ್ಬ ಇದ್ದ, ಅವನು ಸೇರಿಸಿ ನಾವು 3 ಜನ ಕೂಡ ತಿಂದ್ವಿ. ಸೊ ಇನ್ನು ಕೆಲವು ಪಾರ್ಸಲ್ ಇದೆ ನೋಡಿ, ತೋರಿಸ್ತೇನೆ. ಇದು ಮ್ಯಾಟ್, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಜಾಸ್ತಿ ಏನಿಲ್ಲ, ಇದು 200 ಸಮಥಿಂಗ್ ಅಷ್ಟೇ, 200 ರೂಪಾಯಿ ನಾನು 200 220 ಇರಬೇಕಷ್ಟೇ ಇದು. ಈ ರೀತಿ ಇದೆ ಮ್ಯಾಟು, ಹುಲ್ಲಂದು ಫುಲ್ಲು ಚೆನ್ನಾಗಿರುತ್ತೆ ಇದು.
ದೂರಕ್ಕೆಲ್ಲ ಒಂದು ರೀತಿ ಏನೋ ನೆಲನೇ ಅದೇ ರೀತಿ ಇದೆ ಅನ್ನೋ ಥರ. ಮತ್ತು ಇದು ಸ್ಟ್ಯಾಂಡು, ಹಾಗೆಯೇ ಇದು ಕೂಡ ಒಂದು ಸ್ಟ್ಯಾಂಡ್. ಇದು ಎಣ್ಣೆ ಬಾಟಲು ಅಥವಾ ಏನಾದರೂ ಬಾಕ್ಸ್ಗಳದ್ದು ಆ ಥರ ಎಲ್ಲ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇದು ಕೂಡ ಒಂದು ತರಿಸಿದ್ದೆ. ಇದೆಲ್ಲ ಜಸ್ಟ್ ಏನಂದರೆ ಒಂದು 300 ರೂಪಾಯಿ ಒಳಗಡೆ. ನಾನು ಆನ್ಲೈನಲ್ಲಿ ಪಾರ್ಸಲ್ ತೊಗೊತೀನಿ ಅಂದ್ಬಿಟ್ಟು ತುಂಬ ಜಾಸ್ತಿ ತೊಗೊಳಲ್ಲ. ಏನಿದ್ರು ಮಿನಿಮಮ್ ಅಂದರೆ 1000 ರುಪೀಸ್ ಒಳಗಡೆ ನಾನು ತೊಗೊಳ್ಳೋ ಅಂಥದ್ದು. ಆಮೇಲೆ ನಾನು ಏನೇ ತೊಗೊಂಡ್ರು ನಾನು ಯಾವುದನ್ನು ನಾನು ಇಟ್ಕೋಬೇಕಲ್ಲಪ್ಪ ಅನ್ನೋ ಥರ ಇಟ್ಕೊಳ್ಳಲ್ಲ. ನಾನು ಬೇಡ ಅಂದರೆ ನಾನು ರಿಟರ್ನ್ ಮಾಡಿಬಿಡ್ತೀನಿ. ರಿಟರ್ನ್ ಆಪ್ಷನ್ ಇರೋ ಅಂಥದ್ದನ್ನೇ ನೋಡ್ಕೊಂಡು ತೊಗೊಳ್ಳೋದು. ಸೊ ಇದು ಅಷ್ಟೇ ಚೆನ್ನಾಗಿ ಬಂದಿದೆ. ಇದು ಎರಡು ತರಿಸ್ಕೊಂಡಿದ್ದೆ. ಇದು ಯಾವುದಕ್ಕಾದ್ರು ಸ್ಟಿಕ್ ಮಾಡ್ಕೋಬೋದು, ಈ ಥರ ಇದೆ ನೋಡಿ. ಇದು ಕುಕ್ಕರ್ದು ರಬ್ಬರೆಲ್ಲ ಕೂಡ ಹ್ಯಾಂಗ್ ಮಾಡ್ಕೋಬೋದು. ಇದಕ್ಕೆ ಮೊಳೆ ಕೂಡ ಬಂದಿತ್ತು. ಸೊ ಇಷ್ಟೇ ಈ ವಿಡಿಯೋ. ಯಾವ ಪಾರ್ಸಲ್ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. Thank you.